Hello ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. Welcome back to my channel. ಇವತ್ತು ನಾನು ನಮ್ಮ ಮನೆಯಲ್ಲಿರೋಂಥ ಶಿರ್ಜು ನಾಯಿಗೆ ಹೇಗೆ ಗ್ರೂಮಿಂಗ್ ಮಾಡಿ ಸ್ನಾನ ಮಾಡಿಸ್ತೀನಿ ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಈ ನಾಯಿಗೆ ನಾನು ವಾರಕ್ಕೊಮ್ಮೆ ಸ್ನಾನ ಮಾಡಿಸ್ತೀನಿ. ಪ್ರತಿ ಸಲ ಸ್ನಾನ ಮಾಡಿಸುವಾಗ್ಲೂ ಈ ಥರ ಅದ್ರ ಮುಖ ಅಂದರೆ ಬಾಯಿ, ಕಣ್ಣು, ಮೂಗು ಹತ್ರ ಎಲ್ಲನೂ ಕಟ್ಟಿಂಗ್ ಮಾಡಿಬಿಟ್ಟು ಸ್ನಾನ ಮಾಡ್ತೀನಿ. ಇಲ್ಲಾಂದರೆ ಅದಕ್ಕೆ ತುಂಬ ಡಿಸ್ಟರ್ಬ್ ಆಗುತ್ತೆ. ಹಾಗೆ ಕಣ್ಣಿಂದ ನೀರು ಬರ್ತಾ ಇರುತ್ತೆ, ಕಣ್ಣಲ್ಲಿ ಕೂದಲು ಒಳಗಡೆ ಹೋಗೋದ್ರಿಂದ. ಹಾಗೆ ಮುಖದ ಹತ್ರ ಕಟಿಂಗ್ ಮಾಡೋದ್ರಿಂದ ಊಟ ತಿನ್ನಿಸುವಾಗೆಲ್ಲ ಏನೂ ಪ್ರಾಬ್ಲಮ್ ಆಗಲ್ಲ. ಈ ಥರ ಕಟ್ಟಿಂಗ್ ಮಾಡಿಬಿಟ್ಟು ಸ್ನಾನ ಮಾಡಿಸ್ಬೇಕಾಗತ್ತೆ. ಈ ಥರ ಸಿಸರ್ ಬಂದು ನಿಮಗೆ ಎಲ್ಲ ಮೆಡಿಕಲ್ ಸ್ಟೋರಲ್ಲಿ ಸಿಗುತ್ತೆ, ಕೇಳಿದರೆ ಕೊಡ್ತಾರೆ. ಕ್ರಾಸಲ್ಲಿರುತ್ತೆ, ಆ ಥರ ಕ್ರಾಸಲ್ಲಿರೋದನ್ನೇ ತೊಗೊಂಡು ಕಟ್ಟಿಂಗ್ ಮಾಡೋದಕ್ಕೆ ಈಸಿ ಆಗುತ್ತೆ. ಕಟಿಂಗ್ ಮಾಡುವಾಗ ಅದು ಮುಖ ಆಡಿಸ್ತಾ ಇರುತ್ತಲ್ಲ, ಆವಾಗ ಎಲ್ಲಿನೂ ಚುಚ್ಕೊಂಡ್ರೇನು ಏನೂ ಆಗಲ್ಲ. ತುಂಬ ಶಾರ್ಪ್ ಏನಿರಲ್ಲ ಈ ಸಿಸರು. ಇದಕ್ಕೆ ನೇಲ್ಸ್ ಕಟಿಂಗು ಹಾಗೆ ಈ ಥರ ಮುಖದ ಹತ್ರ ಮತ್ತು ಬಾತ್ರೂಮ್ ಮಾಡೋ ಹತ್ರ ಆ ಥರ ಮಾತ್ರ ನಾನು ಕಟಿಂಗ್ ಮಾಡ್ತೀನಿ. ಮಿಕ್ಕಿದೆಲ್ಲನೂ ನಾನು ಪೆಟ್ ಶಾಪಿಗೆ ತೊಗೊಂಡೋಗ್ತೀನಿ. ಕಿವಿ ಕ್ಲೀನಿಂಗ್ ಇರ್ಬೋದು, ಬೇರೆ ಎಲ್ಲನೂ ನಾನು ಪೆಟ್ ಶಾಪಿಗೆ ತೊಗೊಂಡೋಗಿನೇ ಕ್ಲೀನ್ ಮಾಡ್ತೀನಿ. ಅದೆಲ್ಲನೂ ನಮಗೆ ಅಷ್ಟು ಕ್ಲೀನಾಗಿ ಮಾಡೋದಕ್ಕೆ ಬರಲ್ಲ. ನಾನು ಸ್ವಲ್ಪ ಫೋರ್ಹೆಡ್ಡು, ಕಣ್ಣಿನ ರೆಪ್ಪೆ ಸುತ್ತ, ಜೊತೆಗೆ ಬಾಯಿ ಹತ್ರ ಅಷ್ಟೇ ಕಟಿಂಗ್ ಮಾಡಿಬಿಟ್ಟು ನೇಲ್ಸ್ ಕಟ್ ಮಾಡಿಬಿಟ್ಟು ಇವಾಗ ಸ್ನಾನ ಮಾಡಿಸ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಬೆಚ್ಚಗಿನ ನೀರಲ್ಲೇ ಸ್ನಾನ ಮಾಡಿಸ್ಬೇಕು. ತುಂಬ ತಣ್ಣಗಿದ್ರೂ ಅದಕ್ಕೆ ಚಳಿ ಆಗುತ್ತೆ. ಜಾಸ್ತಿ ಬಿಸಿನೂ ಹಾಕಬಾರ್ದು, ಕೂದಲು ಉದುರುತ್ತೆ. ಈ ಥರ ಸ್ವಲ್ಪ ಬೆಚ್ಚಗಿನ ನೀರಾದರೆ ಆರಾಮಾಗಿ ಕೂತ್ಕೊಂಡು ಸ್ನಾನ ಮಾಡಿಸ್ಕೋತಾರೆ. ಹಾಗೆ ನಾನು ಈ ಥರ ಗ್ಲೌಸ್ನ ಆನ್ಲೈನಲ್ಲಿ ಆರ್ಡ್ರ್ ಮಾಡಿ ತರಿಸ್ಕೊಂಡಿದ್ದೀನಿ. ನನ್ನ ಕೈಯಲ್ಲಿರೋ ಉಗುರು ಅದಕ್ಕೆ ಡಿಸ್ಟರ್ಬ್ ಆಗಬಾರ್ದು ಅನ್ನೋ ಥರ. ಈ ಗ್ಲೌಸ್ ಬಂದು ಸ್ವಲ್ಪ ರಫ್ ಆಗಿರುತ್ತೆ, ಅದಕ್ಕೆ ಒಳ್ಳೆ ಮಸಾಜ್ ಥರನೂ ಆಗುತ್ತೆ. ನಾನು ರೆಗ್ಯುಲರಾಗಿ ಒಂದೇ ಶಾಂಪೂನ ಯೂಸ್ ಮಾಡ್ತೀನಿ. ನನಗೆ ಆ ಪೆಟ್ ಶಾಪಲ್ಲಿ ಕೊಡುವಂಥ ಶಾಂಪೂ ಯಾವುದೇ ಥರ ಸ್ಮೆಲ್ ಅನಿಸಲ್ಲ, ಹಾಗೆ ಅಷ್ಟು ಇಷ್ಟ ಆಗಲ್ಲ. ಅದಕ್ಕೆ ನಾನು ನಾರ್ಮಲಾಗಿ ಮುಂಚೆಯಿಂದನೂ ಒಂದೇ ಶಾಂಪೂ ಯೂಸ್ ಮಾಡ್ತೀನಿ, ಕ್ಲಿನಿಕ್ ಪ್ಲಸ್ಸು. ಏನೂ ಆಗೋದಿಲ್ಲ ಸ್ನೇಹಿತರೆ, ನಾವು ನೀಟಾಗಿ ನೋಡ್ಕೋಬೇಕಷ್ಟೇ. ಯಾವುದೇ ಥರ ಅದಕ್ಕೆ ಹೇನುಗಳಾಗುತ್ತೆ ಅದೆಲ್ಲ ಆಗದೆ ಇರೋ ಥರ ನೋಡಿಕೊಂಡ್ರೆ ಯಾವುದೇ ಶಾಂಪೂ ಯೂಸ್ ಮಾಡಿದ್ರೂ ಏನೂ ಆಗೋಲ್ಲ. ಆದರೆ ಯಾವ್ದಾದ್ರು ಒಂದೇ ಯೂಸ್ ಮಾಡಬೇಕು, ಫಸ್ಟಿಂದನೂ ಒಂದೇ ಯೂಸ್ ಮಾಡಬೇಕು. ಅದಕ್ಕೆ ಕೂದಲೆಲ್ಲ ಉದುರೋ ಪ್ರಾಬ್ಲಮ್ ಎಲ್ಲ ಏನೂ ಬರಲ್ಲ. ನೀಟಾಗಿ ಕೂತ್ಕೊಂಡು ಸ್ನಾನ ಮಾಡಿಸ್ಕೋತಾಳೆ. ಆದರೆ ಕಟ್ಟಿ ಇಟ್ಕೋಬೇಕು, ಕಟ್ಟಿಲ್ಲ ಅಂದರೆ ಓಡೋಗ್ಬಿಡ್ತಾಳೆ. ಈ ಥರ ಕಟ್ಟಿಟ್ಕೊಂಡ್ರೆ ಒಂದೇ ಕಡೆ ನಿಂತ್ಕೊಂಡು ನೀಟಾಗಿ ಸ್ನಾನ ಮಾಡಿಸ್ಕೋತಾಳೆ. ಮೇನಾಗಿ ಹೊಟ್ಟೆ ಭಾಗ ಹಾಗೆ ಕತ್ತು ಭಾಗದಲ್ಲಿ ಕ್ಲೀನಾಗಿ ಸ್ನಾನ ಮಾಡಿಸ್ಬೇಕು. ಯಾಕಂದರೆ ಅಲ್ಲಿನೇ ಹೇನುಗಳಾಗೋ ಚಾನ್ಸಸ್ ಇರುತ್ತೆ. ಮತ್ತು ಕಾಲು ಕಾಲಲ್ಲಿ ತುಂಬ ಹೇನುಗಳಾಗುತ್ತೆ. ಪಪ್ಪೀಸ್ಗೆ ಇದೊಂದೇ ಪ್ರಾಬ್ಲಮ್ಮು. ಕ ಎಲ್ಲಾದರೂ ಎಡ್ಜಸ್ ಇರುತ್ತಲ್ಲ, ಹೊಟ್ಟೆ ಸಂಧಿಯಲ್ಲಿ, ಕತ್ತತ್ರ, ಹಾಗೆ ಮೂಗತ್ರ, ಜೊತೆಗೆ ಕಾಲು ಕೆಳಗಡೆ, ಇಷ್ಟು ಕಡೆ ತುಂಬ ಕೇರ್ಫುಲ್ಲಾಗಿ ಚೆಕ್ ಮಾಡ್ತಾ ಇರಬೇಕಾಗತ್ತೆ.
ಈ ಪಪ್ಪಿನ ತೊಗೊಂಬಂದು almost nine to ten month ಆಗ್ತಾಯಿದೆ ನಮ್ಮ ಮನೆಗೆ. ಇದು ಹೈಟ್ ಏನಾಗಲ್ಲ, ಇಷ್ಟೇ ಹೈಟು, ಇದಕ್ಕಿಂತ ಒಂದು ಸ್ವಲ್ಪ ಹೈಟ್ ಆಗ್ಬೋದು ಅಷ್ಟೇ, ಜಾಸ್ತಿ ಹೈಟ್ ಆಗಲ್ಲ. ನೀಟಾಗಿ ತಲೆಗೆಲೆ, ಮುಖಕ್ಕೆ, ಕಣ್ಣತ್ರ ಎಲ್ಲ ನೀಟಾಗಿ ಕ್ಲೀನ್ ಮಾಡಬೇಕಾಗತ್ತೆ. ನೋಡಿ, ಮುಖ ಅಷ್ಟು ಗಲೀಜಿರುತ್ತೆ ಅಂದರೆ ಹೇಳೋಕ್ಕಾಗಲ್ಲ. ಒಂದು ವಾರಕ್ಕೊಂದ್ಸಲ ಸ್ನಾನ ಮಾಡ್ತೀವಿ. ಇದಕ್ಕೆ ಜಾಸ್ತಿ ಸ್ನಾನನೂ ಮಾಡಿಸ್ಬಾರ್ದು ಅಂತ ಹೇಳ್ತಾರೆ, ಆದರೆ ನಾನು ವಾರಕ್ಕೊಂದ್ಸಲ ಸ್ನಾನ ಮಾಡಿಸ್ತೀನಿ, ಆದ್ರೂ ಗಲೀಜಿರುತ್ತೆ. ಶಾಂಪೂ ಹಾಕಿ ಉಜ್ಜುವಾಗ ಎಷ್ಟು ನೀಟಾಗಿ ನೋಡ್ಕೋತೀವಲ್ಲ, ಸ್ನಾನ ಮಾಡಿಸುವಾಗ್ಲೂ ಅಷ್ಟೇ ನೀಟಾಗಿ ಎಲ್ಲ ಕಡೆ ಶಾಂಪು ಎಲ್ಲ ಹೋಗೋ ತನಕನೂ ಸ್ನಾನ ಮಾಡಿಸ್ಬೇಕು. ಅಂದರೆ ನೀರು ಸ್ವಲ್ಪ ಜಾಸ್ತಿನೇ ಯೂಸ್ ಮಾಡಿಕೊಂಡು ಸ್ನಾನ ಮಾಡಿಸ್ಬೇಕಾಗತ್ತೆ. ಶಾಂಪೂದು ಅದೇನಾದರೂ ನೊರೆ ಎಲ್ಲ ಅಲ್ಲಿದ್ದರೆ ಅದಕ್ಕೆ ಹಿಚ್ಚಿಂಗ್ ಆಗುತ್ತೆ, ಸ್ಕಿನ್ನಲ್ಲಿ ಏನಾದ್ರು ಪ್ರಾಬ್ಲಮ್ ಆಗೋ ಸ್ಟಾರ್ಟ್ ಆಗುತ್ತೆ. ಅಂದರೆ ಏನಾದರೂ ಹಿಚ್ಚಿಂಗಾಗಿ ಗಾಯಗಳೆಲ್ಲ ಆಗುತ್ತೆ. ಶಾಂಪು ಇರಬಾರ್ದು, ಆ ಥರ ನೀಟಾಗಿ ಸ್ನಾನ ಮಾಡಿಸ್ಬೇಕು. ಮೂಗತ್ರ ಹಾಗೆ ಕಿವಿ ಹತ್ರ ಜಾಸ್ತಿ ಕ್ಲೀನಾಗಿ ನೋಡ್ಕೋಬೇಕಾಗತ್ತೆ. ಮೂಗಲ್ಲಂದರೆ ಇವಾಗ ಶಾಂಪು ಹಾಕಿದಾಗ ಮೂಗಲ್ಲಿ ಹೋದರೆ ಅದು ಸೀನ್ ಹೊಡೆಯುತ್ತೆ, ಹಾಗೆ ಎಗರೋದಕ್ಕೆ ಸ್ಟಾರ್ಟ್ ಮಾಡುತ್ತೆ, ಅದಕ್ಕೆ ಇರಿಟೇಷನ್ ಆಗುತ್ತೆ, ಎಗರುತ್ತೆ, ಅದು ತುಂಬ ಡಿಸ್ಟರ್ಬ್ ಮಾಡುತ್ತೆ. ಅದಕ್ಕೋಸ್ಕರ ಮೂಗತ್ರ ಎಲ್ಲ ನೋಡಿಕೊಂಡು ಸ್ನಾನ ಮಾಡಿಸ್ಬೇಕು. ನಾನು ಏನೇನಾದರೂ ಆಗಿದೆಯಾ ಅಂತ ಚೆಕ್ ಮಾಡ್ತಾಯಿದ್ದೆ. ಸ್ವಲ್ಪ ಅಂದರೆ ಚಿಕ್ಕ ಚಿಕ್ಕದಾಗಿ ಕೂದಲಲ್ಲಿ ಏನಾದರೂ ಕಡ್ಡಿಗಳು ಸಿಕ್ಕಾಕೊಂಡ್ರೆ ಅದ್ರ ಕೂದಲು ಒಳಗಡೆ ಹಾಗೆ ಗಂಟು ಕಟ್ಕೊಂಡ್ಬಿಡುತ್ತೆ, ಅದೆಲ್ಲನೂ ತೆಗಿತಾ ಇದ್ದೀನಿ. ನಮ್ಮ ಪಪ್ಪಿಗೆ ಇದುವರೆಗೂ ಏನಾಗಿಲ್ಲ. ಒಂದು ಸಲ ಫಸ್ಟಲ್ಲಿ ಒಂದು ಸಲ ಆಗಿತ್ತು, ಮೂಗು ಸಂದಿಲಾಗಿತ್ತು, ನನಗೆ ಗೊತ್ತಾಗಿರಲಿಲ್ಲ ಅದು. ಫಸ್ಟಲ್ಲಿ ಕೂದಲು ಬೆಳ್ಕೊಂಡಿತ್ತು, ನಾನು ಒಂದಿನ ಕಟ್ಟಿಂಗ್ ಮಾಡುವಾಗ ಗೊತ್ತಾಯಿತು. ಅದಕ್ಕೋಸ್ಕರ ಇವಾಗ ನಾನು ಸ್ನಾನ ಮಾಡಿದಾಗೆಲ್ಲ ನೀಟಾಗಿ ನೋಡ್ಕೋತೀನಿ. ಏನಾದರೂ ಕಡ್ಡಿಗಳಿದ್ದರೆ ಅದೆಲ್ಲನೂ ತೆಗೆದುಬಿಡ್ತೀನಿ. ಕಸ ಕಡ್ಡಿಗಳಿದ್ದರೆ ಅದು ಗಂಟು ಕಟ್ಕೊಂಡ್ಬಿಡುತ್ತೆ, ಬಾಚೋದಕ್ಕೆ ಆಗಲ್ಲ. ನೀಟಾಗಿ ಸ್ನಾನ ಆದಮೇಲೆ ಬಾಚಬೇಕಾಗತ್ತೆ ಇದಕ್ಕೆ. ಸ್ನಾನ ಮಾಡಿಸೋದಕ್ಕೆ ಹಾಗೆ ಕ್ಲೀನಿಂಗ್ ಮಾಡಿಸ್ಕೊಳ್ಳೋದಕ್ಕೆ ತುಂಬ ಖುಷಿ ನಮ್ಮ ಪಪ್ಪಿಗೆ. ಆರಾಮಾಗಿ ಕೂತ್ಕೊಂಡು ಕ್ಲೀನ್ ಮಾಡಿಸ್ಕೋತಾಳೆ. ಅದಕ್ಕೆ ಪ್ಯಾಂಪರಿಂಗ್ ಮಾಡ್ತಾ ಇರಬೇಕು. ನಾಯಿಗಳಿಗೆ ಸುಮ್ಮನೆ ಕಟ್ಟಾಕಿಟ್ಟರೆ ಅಷ್ಟು ಚೆನ್ನಾಗಿರಲ್ಲ, ಅದಕ್ಕೆ ಎಷ್ಟು ಪ್ರೀತಿ ಕೊಡ್ತೀರೋ ಅದು ಅಷ್ಟು ಸಾಫ್ಟಾಗಿರುತ್ತೆ. ಜಾಸ್ತಿ ನಾವು ಕಟ್ಟಾಕಿಟ್ಟರೆ ಅದಕ್ಕೆ ಕೋಪ ಜಾಸ್ತಿ ಆಗುತ್ತೆ, ಅದು ಮಾತುಗಳು ಕೇಳಲ್ಲ. ಸ್ನೇಹಿತರೆ, ಯಾವುದೇ ಥರ ಪೆಟ್ಟಿರ್ಬೋದು, ನಾವು ಎಷ್ಟು ಪ್ರೀತಿ ತೋರಿಸ್ತೀವೋ ಅದಷ್ಟು ಕಾಮಾಗಿ ಇರುತ್ತೆ. ಪ್ಲೀಸ್ ಯಾರೇ ಪ್ರಾಣಿಗಳನ್ನ ಸಾಕಿದರೆ ಅದಕ್ಕೆ ತೊಂದರೆ ಕೊಡಬೇಡಿ. ನಿಮ್ಮ ಕೈಲಾದರೆ ನೋಡ್ಕೊಳ್ಳಿ, ಇಲ್ಲಾಂದರೆ ಬೇರೆಯವ್ರಿಗೆ ಕೊಟ್ಬಿಡಿ, ಯಾರಾದರೂ ನೋಡ್ಕೊಳ್ಳೋರಿಗೆ. ಹಾಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡಿ. ಲೈಕ್ ಮಾಡಿದ್ರೇ ಗೊತ್ತಾಗುತ್ತೆ ಈ ವಿಡಿಯೋ ಇಷ್ಟ ಆಗಿದೆಯೋ ಇಲ್ವೋ ಅನ್ನೋದು. ಹಾಗೆ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇರೋರಾದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಮುಂದೆ ಹಾಕೋ ಎಲ್ಲ ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಬರುತ್ತೆ, ವಿಡಿಯೋ ಎಲ್ಲನೂ ಮಿಸ್ ಮಾಡ್ದಿರ ನೋಡ್ಬೋದು.
ನೀಟಾಗಿ ಕ್ಲೀನ್ ಮಾಡಿದ್ದಾದಮೇಲೆ ನಾನು ಒರೆಸ್ಕೊಳ್ತಾ ಇದ್ದೀನಿ. ಇದಕ್ಕಂತಲೇ ನಾನು ಸಪ್ರೇಟಾಗಿ ಟವಲ್ಸ್ ಎಲ್ಲ ಇಟ್ಟಿದ್ದೀನಿ, ಆ ಟವಲಲ್ಲೇ ಒರೆಸ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಒರೆಸ್ಬಿಟ್ಟು ಕಣ್ಣು ಮೂಗು ಹತ್ರ ಎಲ್ಲನೂ ಚೆನ್ನಾಗಿ ಒರೆಸ್ಬಿಟ್ಟು ಡ್ರೈಯರಲ್ಲಿ ಸ್ವಲ್ಪ ಡ್ರೈ ಮಾಡ್ಕೊತೀನಿ, ಹಾಗೆ ಕೂಮ್ ಮಾಡಿಬಿಡ್ತೀನಿ. ಇವತ್ತಿಗೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ, ಯಾಕಂದರೆ ವಿಡಿಯೋ ತುಂಬ ಲಾಂಗ್ ಆಗಿಬಿಡುತ್ತೆ. ಮುಂದಿನ ವಿಡಿಯೋದಲ್ಲಿ ನೆಕ್ಸ್ಟ್ ಏನು ಮಾಡ್ತೀನಿ ಅನ್ನೋದನ್ನು ತೋರಿಸ್ತೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಹೊಸದಾಗಿ ನೋಡ್ತಾ ಇರೋರಾದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮುಂದಿನ ವೀಡಿಯೋಸ್ಗೋಸ್ಕರ. ಬಾಯ್ ಸ್ನೇಹಿತರೆ.